ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ಬೆಳಿಗ್ಗೆ 5 ಗಂಟೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ನನ್ನ ವೀಡಿಯೋಸ್ನ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸೊ ವಿಡಿಯೋ ಕೊನೆಯವರೆಗೂ ನೋಡಿಬಿಟ್ಟು ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಲೈಕ್ ಮಾಡಿ ವಿಡಿಯೋಗೆ. ಹಾಗೆ ನಾನೀಗ ಬಿಸಿ ನೀರು ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಬೆಳಿಗ್ಗೆ ಎದ್ದಿದ ತಕ್ಷಣವೇ ಒಂದು ಗ್ಲಾಸ್ ಫುಲ್ಲು, ಅದು ದೊಡ್ಡ ಗ್ಲಾಸ್ 1/4 ಲೀಟ್ರ್ ಮೇಲೇ ಹಿಡಿಯುತ್ತೆ. ಅದ್ರ ತುಂಬ ಬಿಸಿ ನೀರು ಕಾಯಿಸ್ಕೊಂಡು ಫಸ್ಟ್ ಕುಡಿದು ಬಿಡ್ತೀನಿ. ಅದು ಕುಡ್ದಾದ್ಮೇಲೆ ಮತ್ತೆ ಕೆಲಸಗಳು ಸ್ಟಾರ್ಟ್ ಮಾಡೋದು ನಾನು. ಸೊ ಈಗ ನೀರು ಕಾಯಿಸ್ಕೊಂಡು ಒಂದು ಪ್ಲಾಸ್ಕ್ಗೆ ಹಾಕಿಟ್ಕೊತೀನಿ. ಪ್ಲಾಸ್ಕ್ ಬಂದುಬಿಟ್ಟು 1 ಲೀಟ್ರದು, ಅದರಲ್ಲಿ ನಾನು 3 ಕಂಪ್ಲೀಟ್ ಮಾಡ್ತೀನಿ ಡೈಲಿ. ಸೊ ಹಂಗಾಗಿ ನಾನು ಅದು ಅಳತೆಗೆ ಅಂತ ಇಟ್ಕೊಂಡಿರೋದು ಚೆನ್ನಾಗಿರುತ್ತೆ. ಆ ರೀತಿ ನಾವು ಅಳತೆ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಜಾಸ್ತಿನೇ ಕುಡ್ದಾಕ್ತೀವಿ ನೀರು. ಸೊ ಹಂಗೆ ನೀರು ಕುಡಿದ್ಬಿಟ್ಟು ಈಗ ನಾನು ಚಪಾತಿ ಹಿಟ್ಟು ರಾತ್ರಿನೇ ಕಲಸಿಟ್ಟಿದ್ದೆ ಸ್ವಲ್ಪ, ಅದು ಚಪಾತಿ ಮಾಡ್ಕೊಳ್ಳೋಣ ಅಂತ ಬಾಕ್ಸ್ಗೆ ಅಂತ. ನಾನು ಇನ್ನು ಔಟ್ಸೈಡ್ ಹೋಟ್ಲಲ್ಲೆಲ್ಲ ತಿನ್ಕೊಂತ ಕೂತ್ಕೊಳ್ಳೋಕ್ಕಾಗಲ್ಲ. ಇನ್ನೊಂದು ನಾನು ಸ್ವಲ್ಪ ಹೋಗಿರೋ ಹತ್ರ ಲೇಟ್ ಊಟ ಮಾಡೋದು, ಬೇಗ ಬೇಗ ಊಟ ಮಾಡೋಕ್ಕಾಗಲ್ಲ. ಅದರಲ್ಲಿ ನಮ್ಮ ಮನೆಯವ್ರಿಗೆ ಸ್ವಲ್ಪ ಬೇಗ ಬೇಗ ಎಲ್ಲಿಗೆ ಹೋದರೂ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಅವರು, ಅದರಲ್ಲಿ ಬೈದಾಕ್ಬಿಡ್ತಾರೆ ಅವರು. ನನಗೆ ಆ ಬೈಸ್ಕೊಳ್ಳೋಕ್ಕೆಲ್ಲ ಇಷ್ಟ ಆಗಲ್ಲ. ಅದಕ್ಕೆ ನಾನೀಗ ಏನು ಐಡಿಯಾ ಮಾಡಿದ್ದೀನಿ ಅಂದರೆ, ಸೊ ನಾನೇ ನನ್ನ ಮನೇಲಿ ಏನಿದ್ರೆ ಅದು ಮಾಡ್ಕೊಂಡು ಔಟ್ಸೈಡ್ ಹೋಗ್ಬೇಕಾದ್ರೆ ಬಾಕ್ಸ್ಗೆ ಹಾಕೊಂಡು ಹೋದರೆ ಆರಾಮಾಗಿ ಗಾಡೀಲಿ ಕೂತ್ಕೊಂಡೇ ತಿನ್ಬೋದು ನೆಮ್ಮದಿಯಾಗಿ, ಆರಾಮಾಗಿ. ಸ್ವಲ್ಪ ನಮ್ಗೇನಿದ್ರೆ ನಾವು ಸ್ವಲ್ಪ ಕಷ್ಟಪಟ್ಟರೆ ಪರವಾಗಿಲ್ಲ ಅಷ್ಟೇ. ಮನಸ್ಸಿಗೆ ಸ್ವಲ್ಪ ನೋವು ಅನ್ಸಿದ್ರು, ಅಂದರೆ ಬೈದಾಗ ನಮಗೆ ನೋವು ಅನ್ಸುತ್ತಲ್ಲ, ಅದಕ್ಕೆ ಅದು ಬೇಡ ಅಂದರೆ ಈ ರೀತಿ ಕಷ್ಟ ಪಟ್ಕೋಬೋದು ನಾವೇ ಸ್ವಂತವಾಗಿ. ಅದಕ್ಕೆ ನಾನೇ ಇನ್ಮೇಲೆ ರಿಸ್ಕ್ ತೊಗೊಳ್ಳೋಣ, ಸುಮ್ಮನೆ ಏನಕ್ಕೆ ಅವೆಲ್ಲ ಮಾತುಗಳು ಅಂತ ಈಗ ನಾನೇ ಸ್ವಲ್ಪ ಚಪಾತಿ ಅಂದರೆ ಚಟ್ನಿ ರಾತ್ರಿನೇ ಫ್ರಿಡ್ಜಲ್ಲಿ ಇಟ್ಟಿದ್ದೆ, ಚೆನ್ನಾಗಿರುತ್ತೆ, ಏನೋ ಒಂದು 2 ಅವರ್ ಇರುತ್ತೆ ಬಾಕ್ಸ್ಗೆ ಹಾಕೊಂಡ್ರೆ. ಅದಕ್ಕೆ ಈಗ ಚಪಾತಿ ಒಂದು 3ರಷ್ಟು ಸುಟ್ಕೊಬಿಡೋಣ ಚೆನ್ನಾಗಿ ಅಂತ ಸುಡ್ತಾ ಇದ್ದೀನಿ. ಸೊ ಟಿಫನ್ಗೆ ಇದು ನಮ್ಮ ಮನೆಯವ್ರಿಗೇನು ತಗೊತಾ ಇಲ್ಲ, ಅವರೆಲ್ಲ ತಿನ್ನಲ್ಲಪ್ಪ, ಅವರು ಒಂಥರ ನಮ್ಮ ಮನೆಯವರು. ಸೊ ಅವ್ರು ಹೊರ್ಗಡೆನೇ ತಿಂತೀನಿ ಅಂತಂದರು. ಅವರು ಸ್ವಲ್ಪ ತಣ್ಣಗಾಗಿರೋದಾಗಿರ್ಬೋದು ಈ ಥರ ಸ್ವಲ್ಪ ಇಷ್ಟಪಡಲ್ಲ ಅವ್ರು ತಿನ್ನೋಕ್ಕೆ. ನಾನು ಪರವಾಗಿಲ್ಲ, ನಾನು ರಾತ್ರಿದಿದ್ರೂ ಊಟ ಮಾಡ್ತೀನಿ. ನಮ್ಮ ಮನೆಯವ್ರು ರಾತ್ರಿದು ಆ ಥರ ಎಲ್ಲ ಊಟ ಮಾಡಲ್ಲ ಅವರು. ಸೊ ಹಂಗಾಗಿ ನಾನೀಗ ಬಾಕ್ಸ್ಗೆ ನನಗೇನು ಬೇಕೋ ಅದನ್ನ ತಗೊಂಡು ಈಗ ಸುಟ್ಕೊತಾ ಇದ್ದೀನಿ. ಅವರು ಹೋಟೆಲೇ ತಿನ್ಕೊತೀನಿ ಅಂತ ಹೇಳಿದ್ರು, ಸರಿ ಅಂತ ಬೇಗ ಬೇಗ ಸುಡ್ತಾ ಇದ್ದೀನಿ. ಆಗಲೇ ಹೊರ್ಗಡೆದೆಲ್ಲ ಕಸ ಹೊಡೆದು ಬಂದೆ ಕತ್ಲಲ್ಲಿ, ಕರೆಂಟ್ ಬೇರೆ ಇರಲಿಲ್ಲ, ಈಗಲೇ ಕರೆಂಟ್ ಬಂದಿದ್ದು. ಸೊ ಹಂಗಾಗಿ ಅದು ಇದು ಮೊಬೈಲ್ ಟಾರ್ಚ್ ಹಾಕ್ಕೊಂಡೆ ಹೊರಗಡೆದೆಲ್ಲ ಹುಡುಗಿ ಬಂದುಬಿಟ್ಟೆ, ಮತ್ತೆ ಲೇಟ್ ಆಗುತ್ತೆ ಅಂತ. ಸುಮಾರು ಅಂದರೆ ಒಂದು 7:30ಗೆ ಬಿಟ್ಬಿಡ್ಬೇಕು ನಮ್ಮ ಮನೇನ. ಅದು ಒಂದು ಮುಖ್ಯವಾದ ಕೆಲಸದ ಮೇಲೆ ಹೋಗ್ತಾ ಇದೀವಿ ಹೊರಗಡೆ. ಸೊ ಇದು ಎಷ್ಟು ಮುಖ್ಯ ಅಂದರೆ ನನ್ನ ಲೈಫಲ್ಲಿ, ಸೊ ನನ್ನ ಡ್ರೀಮ್ ಅಂತಂದೇ ಹೇಳ್ಬೋದು. ಅದನ್ನು ನಾನು ತಪ್ಪದೆ ಶೇರ್ ಮಾಡ್ಕೊತಾ ಇರ್ತೀನಿ ನಿಮ್ಮ ಜೊತೆ. ಸೊ ಈ ವಿಡಿಯೋದಲ್ಲಿ ಸ್ವಲ್ಪ ಸಸ್ಪೆನ್ಸ್ ಇರಲಿ ಅಂತ ಅಷ್ಟೇ. ಈಗ ಹೊರಗಡೆದೆಲ್ಲ ಕಸ ಹುಡುಗಿ ನನ್ನ ಚಪಾತಿ ಎಲ್ಲ ಸುಟ್ಟು ಅದು ಬಾಕ್ಸ್ಗಿನ್ನೂ ಹಾಕಿಲ್ಲ, ಸ್ವಲ್ಪ ತಣ್ಣಗಾಗಲಿ ಅಂತ ಅಲ್ಲೇ ಇಟ್ಟು ಬಂದೆ. ಹಾಗೆ ಸಿಂಬನ ವಾಕಿಂಗ್ ಕರ್ಕೊಂಡೋಗಿ ಬಂದುಬಿಟ್ರೆ ಮತ್ತೆ ಸಿಂಬದೇನೋ ಕೆಲಸ ಇರಲ್ಲ. ಊಟ ನಮ್ಮಮ್ಮ ಅವ್ರಿಗೆ ಹೇಳ್ಬಿಟ್ರೆ ಅವ್ರು ಹಾಕ್ತಾರೆ ಊಟ ಒಂದು 10 ಗಂಟೆ ಅಷ್ಟರಲ್ಲಿ. ಸೊ ಅದಕ್ಕೆ ಫಸ್ಟು ವಾಕಿಂಗ್ ಕರ್ಕೊಂಡು ಹೋಗೋಣ ಅಂತ. ಮಳೆ ಬೇರೆ ರಾತ್ರಿ ಬಂದುಬಿಟ್ಟೈತೆ, ಅದಕ್ಕೆ ಕರೆಂಟ್ ತೆಗೆದಿದ್ರು. ಒಂದು 5 ಗಂಟೆಗೆ ಎದ್ರು 5:30 ಆಗೋಯ್ತು ನಾನು ವೀಡಿಯೋ ಸ್ಟಾರ್ಟ್ ಮಾಡೋದು.
ಇನ್ನು ನೋಡಿ ಹೊರಗಡೆ ಯಾವ ರೀತಿ ಇದೆ. ಸಿಂಬನ ವಾಕಿಂಗ್ ಕರ್ಕೊಂಡೋಗಿ ಬಂದು ಕಟ್ಟಾಕಿ ನಾನೀಗ ಮೈ ಸ್ನಾನ ಮಾಡ್ಕೊಂಬಂದು, ತಲೆ ಸ್ನಾನ ನಾನು ರಾತ್ರಿನೇ ಮಾಡಿದ್ದೆ. ಈಗ ಮೈ ಸ್ನಾನ ಮಾಡ್ಕೊಂಬಂದು ದೀಪಗಳು ಹಚ್ಬಿಟ್ಟು, ನಾವು ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಿದ್ದೀವಿ ಅಂದಮೇಲೆ ಸೊ ದೇವರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ ಇರಲೇಬೇಕಾಗುತ್ತೆ. ಹಾಗಾಗಿ ನಾನು ದೀಪಗಳು ಹಚ್ಬಿಟ್ಟು ಈಗ ಪೂಜೆ ಮಾಡೋಣ. ಲಕ್ಷ್ಮೀ ಪೂಜೆ, ದೇವ್ರ ಪೂಜೆ ಮಾಡಿದ್ರೆ ಒಳ್ಳೇದಲ್ವಾ? ಸೊ ನಮಗೊಂದು ಶುಭ ಸಂಕೇತ ಅಂತಂದೇ ಹೇಳ್ಬೋದು ದೇವ್ರ ಪೂಜೆ ಮಾಡ್ಕೊಂಡು ಹೋದ್ರೆ. ಅದು ಈ ನಡುವೆ ನನಗೊಂದು ಸ್ವಲ್ಪ ನಂಬಿಕೆ ಅನ್ನೋದು ಚೆನ್ನಾಗಿ ಬರ್ತಿದೆ. ಮುಂಚೆ ಅಂದರೆ ನನಗೆ ಈ ಥರ ಏನೂ ನಂಬ್ತಾ ಇರಲಿಲ್ಲ ನಾನು. ಈಗ ಪರವಾಗಿಲ್ಲ, ನಾನು ಪಡುವಂಥ ಕಷ್ಟಕ್ಕೂ ಒಂದು ಪ್ರತಿಫಲ ಸಿಗ್ತಾ ಇದೆ ಅಂದರೆ ಅದರಲ್ಲಿ ದೈವರದ್ದು ಅಂದರೆ ದೇವ್ರದ್ದು ಒಂದಿಷ್ಟು ಇರುತ್ತೆ ಅಲ್ವಾ? ಸೊ ಅನುಗ್ರಹ ಇದ್ದೇ ಇರುತ್ತೆ. ಹಾಗಾಗಿ ಪರವಾಗಿಲ್ಲ, ಈಗ ದೇವರ ನಂಬಿಕೆನೂ ತುಂಬ ಚೆನ್ನಾಗಿ ಬರ್ತಾ ಇದೆ ನನಗೆ. ಹಾಗಾಗಿ ದೇವ್ರ ದೀಪ ಹಚ್ಬಿಟ್ಟು ಈಗ ಪೂಜೆ ಮಾಡೋಣ ಅಂತಂದು. ಸೊ ಪೂಜೆ ಮಾಡಿ ನಾವಿನ್ನು ಹೊರಡ್ತೀವಿ. ಟೈಮ್ ಬಂದು ಆಗಲೇ ಒಂದು 7:15 ಆಗಿತ್ತು. ಬೇಗ ಅದಕ್ಕೆ ಪೂಜೆ ಒಂದು ಮಾಡಿಬಿಡೋಣ ಅಂತ ಪೂಜೆ ಮಾಡ್ತಾ ಇದ್ದೀನಿ. ಪೂಜೆ ಎಲ್ಲ ಮಾಡಿದ್ದಾಯ್ತು. ಈಗ ಬಾಕ್ಸ್ಗೆ ಎಲ್ಲ ನಾನು ತಗೊಳ್ಳೋವಂಥ ಐಟಮ್ ಎಲ್ಲ ಸೋಫಾ ಮೇಲೆ ಜೋಡಿಸ್ಕೊಂಡಿದ್ದೆ. ಈಗ ಈ ಡ್ರೆಸ್ ಹಾಕಿದ್ದೀನಿ, ಇದು ವೈಟ್ ಡ್ರೆಸ್ಸು. ನಾನು ಗೊರವನಹಳ್ಳಿ ಮಹಾಲಕ್ಷ್ಮಿಗೆ ಹಾಕೊಂಡು ಹೋಗಿದ್ನಲ್ಲ, ಇದೇ ಡ್ರೆಸ್ಸೇ. ನಾನು ಇಲ್ಲಿ ಆಲ್ ಇನ್ ಒನ್ ಫ್ಯಾಷನ್ ಅಂತ ಪಾವಗಡದಲ್ಲಿ ತಗೊಂಡಿದ್ದು. ಭಾಳ ಚೆನ್ನಾಗಿರ್ತವೆ ಬಟ್ಟೆಗಳು. ಅಲ್ಲೆಲ್ಲ ಟ್ರೆಂಡ್ಸಲ್ಲಿ ಸಿಗುತ್ತಲ್ಲ, ಅದೇ ಕ್ಲಾತ್ ಬಟ್ಟೆಗಳೇ ಅಲ್ಲಿ ಸಿಗುತ್ತೆ. ನನಗೆ ಯಾವಾಗಲಾದ್ರೂ ಬೇಕಂದರೆ ಅಲ್ಲಿಗೆ ಹೋಗ್ತಾ ಇರ್ತೀನಿ. ಚೆನ್ನಾಗಿರ್ತವೆ. ಸ್ವಲ್ಪ ಕಾಸ್ಟು ಅದೇ ರೀತಿ ಇರುತ್ತೆ. ಯಾಕಂದರೆ ನಾವು ಟ್ರೆಂಡ್ಸಲ್ಲಿ ನೋಡ್ತಾ ಇರ್ತೀವಲ್ಲ ಕಾಸ್ಟು, ಅಂದರೆ ಅದಕ್ಕಿಂತಲೂ ಸ್ವಲ್ಪ ರೀಸನಬಲ್ ಇರುತ್ತೆ. ಪರವಾಗಿಲ್ಲ, ಆರಾಮಾಗಿ ತಗೋಬೋದು. ಸೊ ಈಗ ನಾನು ಚಟ್ನಿ ಅದರಲ್ಲೇ ಹಾಕ್ತಾ ಇದ್ದೀನಿ. ಯಾಕೆಂದರೆ ಅದೊಂದು ಸ್ವಲ್ಪ ಗಟ್ಟಿನೇ ಇದೆ, ಸ್ವಲ್ಪ ಚೆಲ್ಲೋಗಲ್ಲ ಚಟ್ನಿ ಏನೂ. ಇನ್ನೇನು ತಿನ್ನೋದು ಅದೇ ಬಾಕ್ಸಲ್ಲಿ, ಇನ್ನೇನಕ್ಕೆ ಎರಡೆರಡು ಬಾಕ್ಸು ಅಂತ ಅದೇ ಬಾಕ್ಸ್ಗೆ 3 ಚಪಾತಿ ಮಡ್ಚಿಟ್ಕೊಂಡೆ ಆ ರೀತಿ. ಈಗ ಬಾಕ್ಸ್ ಪ್ಯಾಕ್ ಮಾಡ್ತಾ ಇದ್ದೀನಿ. ಸೊ ಇದು ಅರವಿಂದನ್ಗೆ ಅಂತ ಅವಾಗ ತೊಗೊಂಡಿದ್ದಿದ್ದು. ಅವನಿಗೆ ಅದು ಯೂಸ್ ಆಗೋರ್ಗೆ ಯೂಸ್ ಆಯಿತು, ಆಮೇಲೆ ಎತ್ತಿಟ್ಟಿದ್ದೆ. ಈಗ ನಾನು ಯೂಸ್ ಮಾಡ್ಕೊಳ್ಳೋಣ ಈ ರೀತಿ ಅಂತ. ಚೆನ್ನಾಗಿರುತ್ತೆ ಆ ರೀತಿ. ನನಗೆ ಆ ಥರ ಬಾಕ್ಸಲ್ಲಿ ತಗೊಂಡೋಗಿ ತಿನ್ನೋದು ಇಷ್ಟನೂ ಆಗುತ್ತೆ. ಏನಂದರೆ ಮಾಡ್ಕೊಳ್ಳೋಕೆ ಟೈಮ್ ಇರಲ್ಲ ಅಷ್ಟೇ, ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡು ಹೋಗೋಕ್ಕೆ. ಇನ್ಮೇಲೆ ಸ್ವಲ್ಪ ಬೇಗ ಎದ್ಬಿಟ್ಟು ಔಟ್ಸೈಡ್ ಹೋಗ್ಬೇಕಾದ್ರೆ ಈ ರೀತಿ ರೆಡಿ ಮಾಡ್ಕೊಂಡೇ ಹೋಗ್ತೀನಿ. ಸೊ ಈಗ ಅದು ವಾಟರ್ ಬಾಟ್ಲು, ಒಂದು ಬಾಟ್ಲು ಫುಲ್ಲು ನೀರು ಇಟ್ಕೊಂಡು ಆ ಬಾಕ್ಸನ್ನ ಇಟ್ಕೊಂಡು ಈಗ ಹೊರಡೋಣ ಅಂತ. ಸುಮಾರು ಅಂದರೆ ನಾವು ಗಾಡೀಲಿ ಹೊರಡ್ಬೇಕಂದ್ರೆ ಇಲ್ಲಿಂದ ತುಮಕೂರಿಗೆ ಒಂದು 2.5 ಅವರ್ ಬೇಕಾಗುತ್ತೆ ಗಾಡೀಲಿ ನಾವು ಹೊರಟಾಗ. ಹಾಗಾಗಿ ನಾನು ಎಲ್ಲ ಫುಲ್ ಪ್ಯಾಕ್ ಆಗಿಬಿಡ್ತೀನಿ. ಇಲ್ಲಾಂದ್ರೆ ಅಲ್ಲಿಗೆ ಹೋಗೋಷ್ಟರಲ್ಲಿ ಫುಲ್ ಟ್ಯಾನ್ ಆಗಿಬಿಡ್ತೀವಿ, ಮತ್ತು ಧೂಳಲ್ಲಿ ಫುಲ್ ಕಣ್ಣು ತೆಗಿಯೋಕ್ಕಾಗಲ್ಲ, ಆ ರೀತಿ ಆಗಿಬಿಡುತ್ತೆ. ಹಾಗಾಗಿ ನಮ್ಮ ಮನೆಯವರು ಅಷ್ಟೇ, ನಾನು ಅಷ್ಟೇ ಫುಲ್ ಜರ್ಕಿನ್ಗಳೆಲ್ಲ ಹಾಕ್ಕೊಬಿಟ್ಟು ಸ್ವೆಟರ್ಸ್ ಇಲ್ಲ ಶ್ರಗ್ಸ್ ಏನಾದರೂ ಹಾಕ್ಕೊಂಡು ತಲೆಯಿಂದ ಮುಖ ಎಲ್ಲ ಫುಲ್ ಪ್ಯಾಕ್ ಆಗಿಬಿಡ್ತೀವಲ್ಲ, ನೋಡೋರ್ಗು ಔಟ್ಸೈಡಿಂದ ಕಾಣಿಸಲ್ಲ ಯಾರೋ ಇವರು ಅನ್ನೋ ರೀತಿ ಇರ್ತೀವಿ. ಹಂಗಾಗಿ ಇನ್ನು ಎದುರುಗಡೆ ಬಂದಾಗ ನಮ್ಮ ರಿಲೇಷನ್ಸ್ನ ಏನಾದರೂ ಗಾಡೀಲಿ ಪಾಸ್ ಆದಾಗ ಆಯ್ ಅಂದ್ರೂ ಅವರೇ ತಲೆ ಕೆರ್ಕೊಂತ ಇರ್ತಾರೆ, ಯಾರು ಇವರು ಆಯ್ ಅಂದ್ರಲ್ಲ ಅಂತಂದು. ಯಾಕಂದರೆ ಆ ರೀತಿ ಪ್ಯಾಕ್ ಆಗಿರ್ತೀವಿ. ಸೊ ಅಲ್ಲಿಂದ ಈಗ ಬಂದಿದ್ದಾಯಿತು ಮನೆಯಿಂದ ಹೊರಟು ಬಿಟ್ಟು. ಸೊ ಇಲ್ಲಿ ಪಾವಗಡದಲ್ಲಿ ಪೆಟ್ರೋಲ್ ಬಂಕಲ್ಲಿ ಸ್ವಲ್ಪ ಪೆಟ್ರೋಲ್ ಹಾಕ್ಸೋಣ ಅಂತಂದು ಇಲ್ಲಿ ನಿಲ್ಸಿದ್ವಿ ಬಂದು. ಈಗ ಗಾಡಿಗೆ ಪೆಟ್ರೋಲ್ ಹೊಡ್ಸ್ಕೊಂಡು ನೆಕ್ಸ್ಟ್ ಹೊರಡೋದೆ ತುಮಕೂರು ಕಡೆ. ಸೊ ಈ ಅಣ್ಣ ಪರಿಚಯ ಇರೋ ಅಂತಾರೆ, ನಮ್ಮೂರ ಪಕ್ಕ ಅವರೇ, ಇಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಹಾಗಾಗಿ ಅಣ್ಣನ ಜೊತೆ ಸ್ವಲ್ಪ ಮಾತಾಡ್ಕೊಂಡು ಹೊರಡೋಣ ಅಂತ. ನೆಕ್ಸ್ಟ್ ನಾವು ಬಂದಿದ್ದೆ ನೋಡಿ ತುಮಕೂರು ಹತ್ರ ಅಮಾನಿ ಕೆರೆ ತೋರಿಸ್ತಾ ಇದೀನಿ ಈಗ ಡೈರೆಕ್ಟಾಗಿ ನಿಮಗೆ. ಮಧ್ಯೆ ಇನ್ನೇನು ಶೂಟ್ ಮಾಡೋಕ್ಕಾಗಲಿಲ್ಲ. ನಾನು ಟಿಫನ್ನು ಹಂಗೆ ಗಾಡಿಲೇ ತಿಂತ ಬಂದೆ. ನಮ್ಮ ಮನೆಯವರು ಅಲ್ಲೆಲ್ಲೂ ತಿನ್ನಲಿಲ್ಲ ಟಿಫನ್ನು, ಇಲ್ಲೇ ತುಮಕೂರಲ್ಲೇ ತಿಂತೀನಿ ಅಂತ ಬಂದರು ಡೈರೆಕ್ಟು. ಸೊ ಇನ್ನೆಲ್ಲೂ ಗಾಡಿ ನಿಲ್ಸೋಕ್ಕಾಗಲಿಲ್ಲ, ಮಧ್ಯೆ ಮಧ್ಯೆ ಒಂದೆರಡು ಹತ್ರ ನಿಲ್ಲಿಸಿದ್ವಿ, ಆದರೆ ವೀಡಿಯೋ ಮಾತ್ರ ತಗೊಳ್ಳಿಲ್ಲ. ಈಗ ಡೈರೆಕ್ಟ್ ಅಮಾನಿ ಕೆರೆ ನೋಡ್ತಾ ಇರ್ಬೋದು, ಕೆರೆ ಫುಲ್ ನೀರಿದೆ. ಸೊ ನಾನು ಒಂದು ಸಾರಿ ಅಂದರೆ ಒಂದು 2 ವರ್ಷದ ಹಿಂದೆ ತೋರಿಸಿದ್ದೆ ನಿಮಗೆ. ಸೊ ನೆಕ್ಸ್ಟ್ ಯಾವಾಗಲಾದ್ರೂ ಬಂದಾಗ ತಪ್ಪದೆ ಶೇರ್ ಮಾಡ್ಕೊತೀನಿ ಅಮಾನಿ ಕೆರೆನ ತುಮಕೂರಲ್ಲಿ. ಸೊ ಇಲ್ಲಿಂದ ಈ ಕೆರೆ ಪಕ್ಕನೇ ಹೋದರೆ ಡೈರೆಕ್ಟ್ ಹನುಮಂತಪುರದಲ್ಲಿ ನನ್ನ ತಮ್ಮ ಇರೋದು ತುಮಕೂರಲ್ಲಿ. ಸೊ ತುಮಕೂರಲ್ಲಿ ವೀಡಿಯೋಸ್ ನೋಡೋರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಆ ಏರಿಯಾ ಹನುಮಂತಪುರ. ಸೊ ಅಲ್ಲಿ ನನ್ನ ತಮ್ಮ ಇರುವಂಥದ್ದು, ಬಾಡಿಗೆಗಿದ್ದಾನೆ ಒಂದು ರೂಮಲ್ಲಿ. ಸೊ ಅವನು 10th ಮುಗಿದ ಮೇಲೆ ಇನ್ನೆಲ್ಲ ಎಜುಕೇಷನ್ ಎಲ್ಲ ಇಲ್ಲೇ ಮುಗಿಸಿದ್ದು, ಹಾಗಾಗಿ ಅವ್ನಿಗೆ ಇಲ್ಲೇ ಅಡ್ಜಸ್ಟ್ ಆಗಿದೆ, ಇಲ್ಲೇ ಕೆಲಸಕ್ಕೂ ಹೋಗ್ತಿದ್ದಾನೆ ಅವನು, ಜಾಬ್ ಮಾಡ್ತಿದ್ದಾನೆ ಇಲ್ಲೇ. ಒಂದು MSc ಎಲ್ಲ ಮುಗ್ದಿದೆ ಅಂತ ಹೇಳಿದ್ನಲ್ಲ ಆವಾಗಲೇ. ಹಾಗೆ ಟಿಫನ್ಗೆ ಅಂತ ಇಲ್ಲಿ ನಿಲ್ಲಿಸಿದ್ರು, ಅವ್ರು ಟಿಫನ್ ತೊಗೊಂಡು ಬರಲಿ ಅಂತ ನಾನು ನೋಡಿ. ಸೊ ಇದೆಲ್ಲ ಬಿಚ್ಚಿ ಇನ್ನೂ ಫೇಸ್ಗೆಲ್ಲ ನಾನು ಕವರ್ ಮಾಡಿರ್ತೀನಿ, ಅದನ್ನೆಲ್ಲ ಬಿಚ್ಚೀನಿ. ಮೇಲೆ ಕಟ್ಟಿರುವಂಥದ್ದೊಂದು ಅಷ್ಟೇ, ಅದೇ ರೀತಿ ಇದೆ ಇನ್ನೂ. ಸೊ ರೂಮ್ಗೆ ಹೋಗ್ಬೇಕಲ್ಲ, ಅಲ್ಲಿಗೆ ಹೋಗಿ ಬಿಚ್ಚಿಬಿಡೋಣ ಅಂತಂದು. ಸೊ ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಡೈರೆಕ್ಟ್ ನನ್ನ ತಮ್ಮನ ರೂಮ್ ಹತ್ರ ಬಂದ್ವಿ. ಇಲ್ಲಿ ಕೆಳಗಡೆ ಬಾಡಿಗೆಗಿರೋರ್ದು ಒಂದು ನಾಯಿ ಇದೆ. ಸೊ ನಾನು ನಮ್ಮ ಸಿಂಬ ನೋಡ್ಬಿಟ್ಟು ನನಗೆ ಭಯ ಅನ್ಸಲ್ಲ, ಬೇರೆಯವ್ರ ನಾಯಿ ನೋಡಿದ್ರೆ ಭಯ ಅನ್ಸುತ್ತೆ, ಎಲ್ಲಾದ್ರೂ ಕಚ್ಬಿಡುತ್ತೇನೋ ಅಂತ. ಸೊ ಅದಕ್ಕೆ ಅವ್ರಿಗೆ ಹೇಳ್ತಾ ಇದ್ದೆ, ಮೇಡಮ್ ಇದು ನಾಯಿ ಇಟ್ಕೊಳ್ಳಿ, ನಾವು ಮೇಲ್ಗಡೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದೆ. ಸರಿ ಅಂತಂದು ಹೇಳ್ಬಿಟ್ಟು ಅವರು ಓಕೆ ಇಟ್ಕೊಂತೀವಿ ಬನ್ನಿ ಅಂತಂದು ಇಟ್ಕೊಂಡ್ರು, ಒಳಗಡೆ ಕರ್ಕೊಂಡ್ರು. ಹಾಗೆ ಈಗ ಗೇಟ್ ತೆಗೆದ್ಬಿಟ್ಟು ಒಳಗಡೆ ಹೋಗ್ತಾ ಇದ್ದೀನಿ. ನನ್ನ ತಮ್ಮನ್ ನೋಡ್ರಿ NS ಬೈಕಲ್ಲೇ ನಿಲ್ಸಿದ್ದಾನೆ. ಪೇಂಟ್ ಇದು ಚೇಂಜ್ ಮಾಡಿದ್ದಾರೆ, ಹಾಗಾಗಿ ಸ್ವಲ್ಪ ಡೌಟ್ ಮೇಲೆ ನೋಡ್ತಾ ಇದ್ರೆ ಆಮೇಲೆ ಗಾಡಿ ನೋಡಿದ್ವಲ್ಲ ಸರಿ ಅಂತ ಇಲ್ಲೇ ಬಂದ್ವಿ. ಸೊ ಗೊತ್ತಿದೆ, ಆದ್ರೂ ಪೇಂಟ್ ಚೇಂಜ್ ಇತ್ತು. ನಾನು ಅದಕ್ಕೆ ಸ್ವಲ್ಪ ಭಾಳ ದಿನನೇ ಆಯಿತು ರೂಮಿಗೆ ಬಂದು. ಸೊ ಈಗ ಹೋಗ್ತಾ ಇದ್ದೀನಿ ನೋಡಿ ಮೇಲ್ಗಡೆ ಎತ್ತಿ. ಫುಲ್ಲು ಟಾಪಲ್ಲಿದ್ದಾನೆ ಅವನು. ಇನ್ನು ಬ್ಯಾಚುಲರ್ಸ್ ಅಂದರೆ ಮೇಲ್ಗಡೆ ಹಂಗೆ ಕೊಡ್ತಾರಲ್ಲ, ಹಾಗಾಗಿ ಅವನು ಟಾಪಲ್ಲಿದ್ದಾನೆ. ಈ ಕಡೆ ಎಲ್ಲ ಫ್ಯಾಮಿಲೀಸ್ ಇದ್ದಾರೆ. ಸೊ ಮೇಲ್ಗಡೆ ಹೋಗ್ತಾ ಇದ್ದೀನಿ. ನನ್ನ ತಮ್ಮನಿಗಾಗಲೇ ನಾನು ತುಮಕೂರು ಎಂಟ್ರಿ ಆಗೋದಕ್ಕೂ ಮುಂಚೆ ಕಾಲ್ ಮಾಡಿದ್ದೆ. ಸರಿ ಆಯಿತು ಬನ್ನಿ ರೂಮ್ ಹತ್ರ, ಆಮೇಲೆ ಹೋಗೋಣ ಅಂತಂದು ಹೇಳಿದ್ರು. ಸೊ ಅದಕ್ಕೆ ಇಲ್ಲಿ ಬಂದೆ. ಬಂದಿದ ತಕ್ಷಣ ನೋಡೋಣ ಅವನು ಏನು ಮಾಡ್ತಿದ್ದಾನೆ ಅಂತ ನನಗೆ ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಹಾಲಲ್ಲೇ ಕೂತಿದ್ದ, ಆದರೆ ಬನೇನಲ್ಲಿದ್ದ. ಸೊ ಹಂಗಾಗಿ ವೀಡಿಯೋದಲ್ಲಿ ತೋರಿಸ್ಲಿಲ್ಲ, ಆಮೇಲೆ ತೋರಿಸ್ತೀನಿ ನಿಮಗೆ. ಸೊ ಅಲ್ಲಿ ನೋಡಿದ ತಕ್ಷಣ ಅವನು ಸುಮ್ಮನೆ ಅಕ್ಕೋ ಅಕ್ಕೋ ಬಂದೇನಕ್ಕ ಅಂತಂದು, ಅವನು ಫುಲ್ ಕಾಮಿಡಿ. ನನ್ನ ತಮ್ಮ ಅಷ್ಟೇ, ನಾವು ಇಬ್ಬರು ತಮ್ಮದಿರೋ ಅಷ್ಟೇ, ನಮ್ಮ ಅಪ್ಪ ಎಲ್ಲರೂ ಅಷ್ಟೇ. ಅದಕ್ಕೆ ಅದೇ ಮಾತಾಡ್ತಾ ಇದ್ವಿ. ಹಾಗೆ ಬಂದಿದ ತಕ್ಷಣ ಇನ್ನು ಜರ್ಕಿನೆಲ್ಲ ತೆಗೆದ್ಬಿಟ್ಟು, ಅಂದರೆ ಶ್ರಗ್ಗೆಲ್ಲ ಹಾಕಿದ್ನಲ್ಲ ಅದನ್ನೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಏನಾದರೂ ಅವನ ಜೊತೆ ಮಾತಾಡ್ತಾ ನಿಂತ್ಕೊಳ್ಳೋಣ ಅಂತಂದು ಹಾಗೆ ವಾಶ್ರೂಮ್ಗೆ ಹೋಗ್ಬೇಕಾಗಿತ್ತು ಫಸ್ಟ್ ನಾನು. ಈ ಚಳಿ ಬೇರೆ, ಸೊ ಅಂಥದ್ರಲ್ಲಿ ಟೂ ವೀಲರಲ್ಲಿ ಕಡೆ ಹೊರಗಡೆ ನಾವು ಜರ್ನಿ ಮಾಡಬೇಕಾದ್ರೆ, ಟೂ ವೀಲರ್ ಅಂತಂದಲ್ಲ, ಹೊರಗಡೆ ಜರ್ನಿ ಮಾಡಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ ಅನಿಸುತ್ತೆ ಲೇಡೀಸ್ಗೆ. ಸೊ ಯಾವಾಗಲಾದರೂ ಏನಾದರೂ ಒಂದು ಈ ಸ್ಟಾಪ್ಸ್ ಆ ಥರ ಇದ್ದರೆ, ಊರಲ್ಲಿ ಏನಾದರೂ ಬಸ್ ಸ್ಟಾಪ್ ಹತ್ರ ಆ ಥರ ವಾಶ್ರೂಮ್ಸ್ ಇದ್ದರೆ ಅಲ್ಲಿ ಹೋಗ್ಬೋದು. ಅಷ್ಟು ಬಿಟ್ಟರೆ ಇನ್ನು ಹಿಂಸೆ ಮನೆ ಬರೋವರೆಗೂ.
ಹಲೋ ಎಲ್ರಿಗೂ, ಈಗ ನನ್ನ ತಮ್ಮನ ರೂಮ್ಗೆ ಬಂದೆ ತುಮಕೂರಲ್ಲಿ. ಈಗ ಅವನು ಸ್ನಾನಕ್ಕೆ ಹೋಗಿದ್ದಾನೆ. ನಮ್ಮ ಮನೆಯವ್ರು ನೋಡಿ ಟಿಫನ್ ತಗೊಂಡ್ ಬಂದು ತಿಂತಾವ್ರೆ. ಅಲ್ಲೆಲ್ಲಿ ಹೋಟೆಲ್ ತಿಂದಿಲ್ಲ, ನಾನು ಸ್ವಲ್ಪ ಬಾಕ್ಸ್ ತಂದಿದ್ದಕ್ಕೆ ಮೇಲಾಯ್ತು. ಹಂಗೆ ಗಾಡಿಲೇ ಕೂತ್ಕೊಂಡು ಅಲ್ಲಿಂದ ಸುಮಾರು ಅಂದ್ರೆ 1 ಅವರ್ ಅಷ್ಟು ತಿನ್ಕೊಂತ ಬಂದೆ. ಸೊ 3 ಚಪಾತಿ ತಂದಿದ್ದೆ, ಅದರಲ್ಲಿ 2.5 ತಿಂದಿದ್ದೀನಿ, ಇನ್ನು ಅರ್ಧ ಹಂಗೆ ಮಿಕ್ಸಿದ್ದೀನಿ ಬಾಕ್ಸಲ್ಲಿ. ಆರಾಮಾಗಿದ್ದೀನಿ ನಾನೇನು ಟೈಮ್ ಸರಿ ತಿಂದ್ಬಿಟ್ಟು. ಇವ್ರಿಗೆ ಸ್ವಲ್ಪ ಲೇಟ್ ಆಯಿತು, ಟೈಮ್ ಬಂದಾಗಲೇ ಒಂದು 10, 10:30 ಆಗ್ತಾ ಇದೆ. ಈಗ ಇಲ್ಲೇ ತುಮಕೂರಲ್ಲೇ ಪಾರ್ಸಲ್ ತಗೊಂಡ್ಬಂದು ರೂಮಲ್ಲಿ ಕುತ್ಕೊಂಡು ತಿಂತಾವ್ರೆ. ನನ್ನ ತಮ್ಮ ಸ್ನಾನ ಮುಗಿಸ್ಕೊಂಡು ಬರೋಷ್ಟರಲ್ಲಿ ನನಗೊಂದು ಕೆಲಸ ಹೇಳೋಗಿದ್ದಾನೆ, ಏನಂದರೆ ಬಟ್ಟೆ ತೊಳೆಯೋದು, ಸಾರಿ ಬಟ್ಟೆ ಮಡ್ಚೋದು, ತೊಳೆದಿರೋ ಬಟ್ಟೆನ ಮಡ್ಚೋದು. ಅದು ಮಡ್ಚಿಟ್ಬಿಟ್ಟು ನೆಕ್ಸ್ಟ್ ನಾವು ಹೊರಡ್ತೀವಿ. ಸೊ ಎಲ್ಲಿಗೆ ಏನು ಅಂತ ಅದೊಂಥರ ಸಸ್ಪೆನ್ಸ್ ಇರಲಿ ಇವತ್ತಿನ ವಿಡಿಯೋದಲ್ಲಿ. ನಾನು ನೆಕ್ಸ್ಟ್ ಹೇಳ್ತೀನಿ, ತಪ್ಪದೆ ಶೇರ್ ಮಾಡ್ಕೊತೀನಿ. ಇವತ್ತಿನ ದಿನ ಏನಕ್ಕೆ ಬಂದಿದ್ದೀವಿ ತುಮಕೂರಿಗೆ ಏನು ಅನ್ನೋದೆಲ್ಲ ಶೇರ್ ಮಾಡ್ಕೊತೀನಿ. ನನ್ನ ಅನಿಸಿಕೆ ಪ್ರಕಾರ ಒಂದಿನ ಸಸ್ಪೆನ್ಸ್ ಇರಲಿ ಅನ್ನೋದಷ್ಟೇ ಈ ವಿಡಿಯೋದಲ್ಲಿ. ಓಕೆ, ಈಗ ಅವ್ರು ಟಿಫನ್ ಮಾಡಲಿ, ನಾನು ಬೇಗ ಬೇಗ ಬಟ್ಟೆ ಮಡ್ಚಿಬಿಡ್ತೀನಿ. ಇನ್ನೇನು ಮಡ್ಚಿದ್ದೆಲ್ಲ ಆಯ್ತು, ಇನ್ನೊಂದು ಸ್ವಲ್ಪ ಇದ್ದಾವೆ, ಎತ್ತಿಟ್ಬಿಟ್ಟೆ ನಾವು ಹೊರಡೋದೆ ಟೈಮ್ ಆಯಿತು. ಸೊ ನಾನು ಈಗ ಬ್ಯಾಗ್ ಇಟ್ಕೊಟ್ಟಿದ್ದಾನೆ. ಯಾವಾಗಲಾದ್ರೂ ಒಂದ್ಸರಿ ನಾವು ಹಿಂಗೆ ತುಮಕೂರು ಬಂದರೆ ನನ್ನ ತಮ್ಮ ಪಕ್ಕ ಒಂದೊಂದು ಬ್ಯಾಗ್ ಕೊಡ್ತಾನೆ ನನಗೆ, ದುಡ್ಡು ಕೊಟ್ಟು ತಗೊಳ್ಳೋ ಅವಶ್ಯಕತೆ ಏನಿಲ್ಲ. ಸೊ ಮೊನ್ನೆ ಬಂದಾಗ ಲಗೇಜ್ ಬ್ಯಾಗ್ ನೀವು ನೋಡಿದ್ರಿ, ಅದನ್ನು ತಗೊಂಡೋದೆ. ಈಗ ಬಂದಾಗ ಇಟ್ಕೊಟ್ಟವನೆ. ಅಂದರೆ ಅವ್ನಿಗೆ ಬೇಡದೇ ಇರೋವೆಲ್ಲ ನನಗೆ ಪಾರ್ಸಲ್. ನಾನು ಅವನು ಯಾವ ಬೇಡ ಅಂತನ ಅವನ್ನ ಆರಾಮಾಗಿ ಯೂಸ್ ಮಾಡ್ತೀನಿ. ಚೆನ್ನಾಗಿರ್ತಾವ, ನಾವು ಬೇಗ ಹಾಳಾಗಲ್ಲ. ಯಾವುದೇ ಒಂದು ಬಟ್ಟೆ ಆಗಿರ್ಬೋದು, ಇಲ್ಲ ಬ್ಯಾಗ್, ಅವ್ನು ಬಳಸುವಂಥ ವಸ್ತುಗಳು ಯಾವ ಬೇಗ ಹೋಗಲ್ಲ. ಸೊ ನೋಡಿ, ಈಗ ಈ ವಾಚ್ ಕೊಡ್ತಿದ್ದಾನೆ. ವಾಚಸ್ ಅಷ್ಟೇ ಸುಮಾರು ಅಂದರೆ ಅವ್ನು ಕೊಟ್ಟಿರೋ ಒಂದು 3-4 ವಾಚ್ ಇದ್ದಾವೆ, ನಾನೇ ಯೂಸ್ ಮಾಡ್ತಾ ಇರ್ತೀನಿ. ಇದನ್ನು ತುಂಬ ಚೆನ್ನಾಗಿದೆ ವಾಚ್. ಸೊ ಇನ್ನೊಂದು ಚೂರು ದಪ್ಪ ಇರ್ಬೇಕು ಕೈ, ನಮ್ಮ ಮನೆಯವರಿಗೆ ಚೆನ್ನಾಗಾಗುತ್ತೆ. ಏನಂದ್ರೆ ನಾನು ಯೂಸ್ ಮಾಡ್ಬೋದು. ನಾನು ಸ್ವಲ್ಪ ದಪ್ಪ ದೊಡ್ಡ ದೊಡ್ಡ ವಾಚ್ಗಳು ಯೂಸ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಭಾಳ ಚೆನ್ನಾಗಿರುತ್ತೆ ಈ ವಾಚ್. ಯಾವುದಿದು? ಫೈರ್ ಬೋಲ್ಟ್, ಫೈರ್ ಬೋಲ್ಟಲ್ಲಿ ನಾನು ಕ್ಲಿಪ್ಪು ಎಲ್ಲ ಎತ್ತಿಟ್ಕೊಂಡು ಬೇಗ ಬೇಗ ಬ್ಯಾಗ್ ಹಾಕಿದ್ದೀನಿ ಅನ್ನೋದು ವಾಪಸ್ ಬರಂಗೆ ಹಾಕಿದ್ದೀನಿ. ಇದು ಫಸ್ಟ್ ಇದು ಕಟ್ಕೊಂಡು ಬ್ಯಾಗ್.
ಈಗ ನನ್ನ ತಮ್ಮ ಕೊಟ್ಟಿರುವಂಥ ಬ್ಯಾಗ್ಗೆ ನಮ್ಮ ಜರ್ಕಿನ್ಗಳು ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೀನಿ. ಸೊ ಇನ್ನು ಕೈಯಲ್ಲಿ ಇಟ್ಕೊಂಡು ಏನಕ್ಕೆ ಅಂತಂದು ಎಲ್ಲ ಇಟ್ಕೊತಾ ಇದ್ದೆ. ಹಾಗೆ ಅವನು ಮಡ್ಚಿಟ್ಟಿದ್ನಲ್ಲ ಬಟ್ಟೆ, ಅವನ್ನೆಲ್ಲನೂ ನೀಟಾಗಿ ಅದು ಕಬೋರ್ಡ್ ಒಳಗೆ ಇಡ್ತಾ ಇದ್ದೀನಿ. ನೋಡಿ, ಸಿಂಗಲ್ ರೂಮ್ ಆದರೂ ಕಬೋರ್ಡ್ಸ್ ಎಲ್ಲ ಮಾಡಿಸಿದ್ದಾರೆ. ಭಾಳ ಚೆನ್ನಾಗಿರುತ್ತೆ. ಬ್ಯಾಚುಲರ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಯಾರಿಗೇ ಆಗಿರ್ಬೋದು, ಈ ರೀತಿ ಕಬೋರ್ಡ್ಸ್ ಇದ್ದರೆ ಮನೆಯಲ್ಲಿ ಆ ಬಟ್ಟೆ ಇಟ್ಕೊಳ್ಳೋಕೆ ಎಲ್ಲ ಆರಾಮಾಗಿ ಇದಾಗುತ್ತೆ. ಪ್ಲೇಸ್ ಎಲ್ಲ ಚೆನ್ನಾಗಿರುತ್ತಲ್ಲ, ಸ್ವಲ್ಪ ಇದಾಗುತ್ತೆ. ನನಗೇನೋ ಇದು ತುಂಬ ಇಷ್ಟ ಆಯ್ತು ಈ ರೀತಿ ಕಬೋರ್ಡ್ಸ್ ಎಲ್ಲ ಮಾಡಿಸಿ. ಫ್ಯಾನು ಎಲ್ಲ ಅವ್ರದ್ದೇನೆ, ಓನರ್ದೇನೆ. ಸೊ ಇವನೇ ನನ್ನ ತಮ್ಮ. ನೀವು ಚಿಕ್ಕ ತಮ್ಮ ನೋಡಿದ್ದೀರಾ ತುಂಬ ವೀಡಿಯೋಸಲ್ಲಿ. ಸೊ ಸ್ನಾನ ಮಾಡ್ಕೊಂಡು ಬಂದ. ಅವ್ನು ಸ್ನಾನ ಮಾಡ್ಕೊಂಡು ಬರೋಷ್ಟ್ರಲ್ಲಿ ನಾನು ಬಟ್ಟೆ ಎಲ್ಲ ಮಡ್ಚಿಟ್ಟೆ. ಸೊ ಈಗ ನಾನೊಂದು ಸ್ವಲ್ಪ ತಲೆ ಎಲ್ಲ ಬಾಚ್ಕೊಂಡು ರೆಡಿ ಆಗ್ತಾ ಇದ್ದೀನಿ. ರೆಡಿ ಆಗಿಬಿಟ್ಟು ಈಗ ಡೋರ್ ಲಾಕ್ ಮಾಡ್ಕೊಂಡು ಹೊರಡ್ತೀವಿ. ಸೊ ನೋಡಿ, ಸೊ ಈ ರೀತಿ ನನ್ನ ತಮ್ಮನ ರೂಮಿಗೆ ಬಂದರೆ ಏನಾದರೂ ಒಂದು ತಿನ್ನಕ್ಕಿರುತ್ತೆ ಪಕ್ಕ. ಅವ್ನು ಏನಾದರೂ ಒಂದು ಐಟಮ್ ಇಟ್ಟಿರ್ತಾನೆ. ಸೊ ನಾನೇನೇನು ತಿನ್ನಕ್ಕೆ ಹೋಗಲಿಲ್ಲ ಹೇಳ್ರಿ, ಸುಮ್ಮನೆ ಹೇಳಿದ್ದು. ಯಾವಾಗಲಾದ್ರೂ ಬಂದಾಗ ಒನ್ ಡೇ ನಾವೇನಾದರೂ ಸ್ಟೇ ಆಗ್ತೀವಿ ಅಂದರೆ ಚೆನ್ನಾಗಿ ತಿಂದಾಕ್ತೀನಿ ಇವ್ನ ರೂಮಲ್ಲಿರೋದೆಲ್ಲನೂ ನಾನು. ಪರವಾಗಿಲ್ಲ, ನಮ್ಮ ಮುಂಚೆಯಿಂದ ನಾವು ಇದೇ ರೀತಿಯೇ ಇದ್ದೀವಿ. ನನ್ನ ಇಬ್ಬರು ತಮ್ಮದಿಗಳು, ನಾನು ಅಷ್ಟೇ. ಅವ್ರ ಮದುವೆ ಆದರೂ ಅಷ್ಟೇ, ಮದುವೆ ಆಗಿಲ್ಲ ಅಂದರೂ ಅಷ್ಟೇ, ಸೇಮ್ ಒಂದೇ ರೀತಿಯೇ ಇರ್ತೀವಿ ನಾವು. ಸೊ ಇಲ್ಲಿಂದ ಈಗ ಎಲ್ಲ ರೆಡಿ ಆಗಿಬಿಟ್ಟು ನೆಕ್ಸ್ಟ್ ಹೊರಟ್ವಿ, ನಾನು, ನನ್ನ ತಮ್ಮ, ನಮ್ಮ ಮನೆಯವರು ಗಾಡಿಲೇನೆ. ಸೊ ತುಮಕೂರಿಗೆ ನಾವು ಇಂಪಾರ್ಟೆಂಟ್ ವರ್ಕ್ ಇದೆ ಅಂತಂದು ಹೇಳಿದ್ನಲ್ಲ, ಸೊ ಆ ಕೆಲಸ ನೋಡ್ಕೊ ಬರೋಣ ಅಂತಂದು ಈಗ ಹೋಗ್ತಾ ಇದ್ದೀವಿ ಮೂರು ಜನನು. ಹೋಗಿರೋ ಕೆಲಸ ಏನೋ ಆಯಿತು. ಸೊ ಅದು ನಾನು ಸಸ್ಪೆನ್ಸ್ ಆಗಿರಲಿ ಅಂತಂದು ಹೇಳಿದ್ದೀನಲ್ಲ. ಆದರೆ ಆ ಟೈಮಲ್ಲಿ ನನಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರೇ ಬಂತು. ಯಾಕೆಂದರೆ ನನ್ನ ಮತ್ತು ನಮ್ಮ ಮನೆಯವ್ರನ್ನ ಅವಮಾನ ಮಾಡಿರೋರ ಮುಂದೆ ಸೊ ಏನೋ ಒಂದು ಇದು ಮಾಡ್ತಿದ್ದೀವಲ್ಲ, ಲೈಫ್ನ ನಾವು ಲೈಫಾಗಿ ತೊಗೊಂಡಿಲ್ಲ. ನಿಜವಾಗ್ಲೂ ಒಂದು ನಮ್ಮ ಜೀವನನ ನಾವು ಚಾಲೆಂಜಿಂಗ್ ಆಗಿ ತೊಗೊಂಡಿದ್ದೀವಿ. ಯಾಕಂದರೆ ಆ ಮಾತುಗಳೆಲ್ಲ ಕೇಳ್ಪಟ್ಟಾದ್ಮೇಲೆ ಸೊ ನಾನು ನಿಜವಾಗ್ಲೂ ನನಗೆ ನೈಟ್ ಮಲ್ಗೋದ್ ಬದಲು ನೀನು ಸ್ವಲ್ಪ ವೀಡಿಯೋಸೇ ರೆಡಿ ಮಾಡು ಅಂದರೆ ಮಾಡಿಬಿಡ್ತೀನಿ, ಅಷ್ಟೊಂದು ಚಾಲೆಂಜಿಂಗ್ ಆಗಿ ತೊಗೊಂಡಿದ್ದೀವಿ. ಸೊ ನಮ್ಮ ಮನೆಯವರು ಅಷ್ಟೇ, ನಾನು ಅಷ್ಟೇ. ಯಾಕಂದರೆ ಅಷ್ಟು ಸುಲಭ ಅಲ್ಲ ಆ ಮಾತುಗಳೆಲ್ಲ ನಾವು ಅನ್ನಿಸ್ಕೊಂಡಿದ್ದೀವಲ್ಲ ಮೇಯ್ನು. ಸೊ ಅದಕ್ಕೆ ತಕ್ಕಂತೆ ನಾವು ಏನಾದರೂ ಒಂದು ಇದು ಮಾಡಿ ತೋರಿಸ್ಬೇಕು ಲೈಫಲ್ಲಿ ಅನ್ನೋದು ನಮಗೆ ಹಠ ಜಾಸ್ತಿ ಬಂದಿದೆ. ಸೊ ಅದಕ್ಕೋಸ್ಕರ ಆ ಟೈಮಲ್ಲಿ ನಾನು ಇದರಲ್ಲಿ ಒಂದು ಸಕ್ಸಸ್ ಆಯ್ತಲ್ಲ ನನಗೆ ಅನ್ನೋದು ಒಂಥರ ನಿಜ ಕಣ್ಣಲ್ಲಿ ನೀರು ಬಂತು ನಮ್ಮ ಮನೆಯವ್ರ ಮುಖ ನೋಡಿ. ಸೊ ಯಾಕೆಂದರೆ ನನಗೇನಾದರೂ ಅಂದರೂ ನಾನು ಸಹಿಸ್ಕೊತೀನಿ, ನಮ್ಮ ಮನೆಯವ್ರನ್ನೇನಾದರೂ ಅಂದರೆ ನಿಜವಾಗ್ಲೂ ನನ್ನ ಕೈಲಿ ಸಹಿಸ್ಕೊಳಕ್ಕಾಗಲ್ಲ. ಸೊ ಆ ಟೈಮಲ್ಲಿ ನನಗೆ ಬಂದಿರುವಂಥ ಕೋಪ ಅದೆಲ್ಲ ನಮ್ಮ ಮನೆಯವ್ರನ್ನ ಡೈರೆಕ್ಟ್ ನನ್ನ ಮುಂದೆನೇ ಈ ಮಾತುಗಳೆಲ್ಲ ಬೈದ್ರಲ್ಲ ಅಂತಂದು ಹೇಳ್ಬಿಟ್ಟು, ಸೊ ಅದಕ್ಕೆ ನಾವು ಅಷ್ಟೊಂದು ವೇಸ್ಟಾ, ಅಷ್ಟೊಂದು ನಾವು ಯೂಸ್ ಇಲ್ಲದೆ ಇರೋರಾ ಅಂತಂದು ಹೇಳ್ಬಿಟ್ಟು ನಾನು ಅವತ್ತಿಂದ ಒಂದು ಹಠ ಹಿಡಿದ್ಬಿಟ್ಟೆ ಮನಸ್ಸಲ್ಲಿ. ಅದರಲ್ಲಿ ಒಂದು ನೆರವೇರ್ತಾ ಇದೆ, ತುಂಬ ಖುಷಿ ಅನ್ನಿಸ್ತಾ ಇದೆ. ಹಾಗೆ ನೀವು ಗೆಸ್ ಮಾಡಿ ಏನು ಎತ್ತ ಅಂತ. ಸೊ ನಾನು ತಪ್ಪದೆ ನೀವು ಗೆಸ್ಸಿಂಗ್ ಕರೆಕ್ಟಾಗಿದ್ದರೆ ನಾನು ಆ ವಿಡಿಯೋದಲ್ಲಿ ತಪ್ಪದೆ ಶೇರ್ ಮಾಡ್ಕೊತೀನಿ. ಹಾಗೆ ಅಲ್ಲಿಂದ ನಾವು ಬಂದಿದ್ದು ಈಗ ನಮ್ಮ ಮಧುಗಿರಿಯಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಮನೆಗೆ. ಸೊ ಇವರು ನನಗೆ ಒಂದು ಜ್ಯುವೆಲರಿ ಕಳಿಸ್ಕೊಟ್ಟಿದ್ರಾಗ ನಾನು ಇವ್ರದ್ದೊಂದು ಪ್ರಮೋಟ್ ಮಾಡಿದ್ದೆ. ಸೊ ತುಮಕೂರು ಬೇರೆ ಹೋಗ್ತಾ ಇದ್ದೀರಾ, ಇದೇ ರೀತಿ ಈ ಕಡೆ ಬನ್ನಿ ಪ್ಲೀಸ್, ಬರಲೇಬೇಕು ನೀವು ಮನೆಗೆ. ನಮ್ಮ ಮನೆಗೆ ಬಂದರೆ ಗೃಹ ಪ್ರವೇಶ ಇದೆ ಇವತ್ತು, ಸುಮ್ಮನೆ ನೋಡ್ಕೊಂಡು ಹೋಗಿರಂತೆ ಅಂದರು. ಆಗಲೇ ನಾವು ಬರೋಷ್ಟರಲ್ಲಿ ಆಗಲೇ ಗೃಹ ಪ್ರವೇಶ ಎಲ್ಲ ಮುಗ್ದಿತ್ತು, ಪೂಜೆಗಳು ಎಲ್ಲನೂ. ಹಾಗೆ ಪೂಜೆ ಅಂತೂ ತುಂಬ ಚೆನ್ನಾಗಿ ಮಾಡಿದ್ರು, ಡೆಕೋರ್ ತುಂಬ ಚೆನ್ನಾಗಿ ಮಾಡಿದ್ರು ದೇವರಿಗೆ. ಸತ್ಯನಾರಾಯಣ ಪೂಜೆ, ಇನ್ನು ಹೊಸ ಮನೆ ಅಂದರೆ ಮಾಡೇ ಮಾಡ್ತಾರಲ್ವ, ಹಾಗೆ ಇಲ್ಲಿ ದೇವ್ರ ಮನೆ ಮತ್ತು ಆ ಕಡೆ ಕಿಚನ್ ಎಲ್ಲ ನೋಡಿದ್ರಿ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಮನೆ ಮಾತ್ರ.
ಇವರು ಬ್ರದರು ತುಂಬ ಒಳ್ಳೆಯವರು. ಸೊ ನೋಡಿ, ನಮ್ಮನ್ನು ಕರೆದು ಈ ರೀತಿ ಎಲ್ಲ ಇದು ಮಾಡಬೇಕು ಅನ್ನೋದು ಏನಿದೆ, ಆದ್ರೂ ನಮ್ಮನ್ನು ಕರೆದ್ಬಿಟ್ಟು ಊಟಕ್ಕೆ ಕೊಟ್ಟು, ಹಾಗೆ ಅರಶಿನ ಕುಂಕುಮ ಸ್ಯಾರಿ ಎಲ್ಲ ಕೊಟ್ಟರು. ತುಂಬ ಖುಷಿ ಆಯಿತು. ಅವ್ರು ಸ್ಯಾರಿ ಕೊಟ್ಟರು ಅನ್ನೋದಕ್ಕೆಲ್ಲ. ಸೊ ಆದ್ರೂ ನಾವು ಬರಬೇಕು ಅವ್ರ ಮನೆಗೆ ಅನ್ನೋದು ಅವ್ರ ಮನಸ್ಸಲ್ಲಿ ಒಳ್ಳೆ ಮನಸ್ಸಿದೆಯಲ್ಲ, ಸೊ ಅದಕ್ಕೆ ಒಂಥರ ನಿಜ ಆ ಥರ ಅನ್ನಿಸ್ತು ನನ್ನ ಮನಸ್ಸಿಗೆ. ನೋಡ್ತಾ ಇರ್ಬೋದು ನೀವು, ಈ ರೀತಿ ಇದೆ ಅಡುಗೆ ಮನೆ, ಹಾಲು ಎಲ್ಲನೂ. ಆ ಕಡೆ ತೋರಿಸಿದ್ದೆಲ್ಲ ಬೆಡ್ರೂಮ್ಸು. ಹಾಗೆ ಸಿಸ್ಟರ್ ಅವರು ನನ್ನ ಜೊತೆ ಮಾತಾಡ್ತಾ ನಿಂತಿದ್ರು. ಸೊ ನೀವು ಸ್ವಲ್ಪ ವೀಡಿಯೋ ಎಲ್ಲ ಕವರ್ ಮಾಡ್ಕೊಳ್ಳೋಗಿದ್ರೆ ಮಾಡ್ಕೊಳ್ಳಿ ಅಂತಂದರು. ಸೊ ಅದು ನನಗೆ ತುಂಬ ಇಷ್ಟ ಆಯಿತು. ಹಾಗೆ ವಿಡಿಯೋ ಎಲ್ಲ ಕವರ್ ಮಾಡ್ಕೊಂಡ್ವಿ. ಅರ್ಶಿನ ಕುಂಕುಮ ಕೊಟ್ಟು ಸ್ಯಾರಿ ಕೊಟ್ಟು, ಸ್ಯಾರಿ ಅಂತೂ ತುಂಬ ಚೆನ್ನಾಗಿರೋ ಸ್ಯಾರಿ ಕೊಟ್ಟಿದ್ದಾರೆ. ಅದನ್ನು ನಮ್ಮ ಮನೆಯವರಂತೂ ತುಂಬ ಚೆನ್ನಾಗಿದೆ ಕಲರು ಅಂತಂದು ಹೇಳ್ತಾ ಇದ್ರು. ಹಾಗೆ ಸ್ಯಾರಿ ಎಲ್ಲ ತಗೊಂಡು ಮತ್ತೆ ಇವರು ಊಟ ಮಾಡ್ಕೊಂಡು ಹೋಗ್ರಿ ಅಂತಂದೆಲ್ಲ ಒಂದು ಕವರ್ಗೆ ಪ್ಯಾಕ್ ಮಾಡಿ ಕೊಟ್ಟರು. ಮತ್ತು ಮಕ್ಕಳಿಗೆ ಎಲ್ಲನೂ ಸ್ವೀಟ್ಸ್ ಅಂತೆ ಅದು ಇದೆಲ್ಲ ಕೊಟ್ಟರು. ಹಾಗೆ ನಾವು ಊಟ ಮಾಡ್ಕೊಂಡು ನೆಕ್ಸ್ಟ್ ಹೊರಡೋಣ ಅಂತ. ಸೊ ತುಂಬ ಖುಷಿ ಆಯಿತು. ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. ನಮಗೆ ಕೆಟ್ಟದನ್ನು ಬಯಸೋರ್ಗೂ ಒಳ್ಳೇದಾಗಲಿ, ನಮಗೆ ಒಳ್ಳೇದು ಬಯಸೋರ್ಗೂ ಒಳ್ಳೇದಾಗಲಿ. ಸೊ ಇಂಥ ಒಳ್ಳೆ ಜನಗಳಿಗೂ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ, ಚೆನ್ನಾಗಿರ್ಲಿ ಲೈಫಲ್ಲಿ, ಎಲ್ಲರೂ ಚೆನ್ನಾಗಿರಲಿ. ಸೊ ನೀವು ಚೆನ್ನಾಗಿರಿ ನನ್ನ ವೀಡಿಯೋಸ್ ನೋಡೋರು ಎಲ್ಲರೂ. ಹಾಗೆ ನಿಮ್ಮ ಜೊತೆ ನಾವು ಚೆನ್ನಾಗಿರ್ತೀವಿ. ಇದು ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತಿನ ವೀಡಿಯೋದಲ್ಲಿ. ಹಾಗೆ ಊಟ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಊರ ಕಡೆ ಹೊರಡಬೇಕು. ಮಳೆ ಬರೋ ಟೈಮೂ ಆಗಿತ್ತಾಗ್ಲೇ, ಒಂದು 3 ಗಂಟೆ ಏನೋ ಆಗಿತ್ತು ನಾವು ಬಂದಾಗ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ.